ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಶ್ರಾವಣ ಸೋಮವಾರ ಲಾಸ್ಟ್ನೇ ವಾರ, ನಾಲ್ಕನೇ ವಾರ ಇವತ್ತು. ಸೊ ಇವಾಗ ನಾನು ನಾಗಪ್ಪ ಹಾಲು ಹಾಕೋಕೆ ಹೋಗ್ತಿರೋದು. ಯಾಕೆಂದರೆ ಫಸ್ಟ್ನೇ ವಾರ ನಮಗೆ ಮಾಡೋಕ್ಕಾಗಲಿಲ್ಲ, ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದಕ್ಕೋಸ್ಕರ ನಾನು ಮೊದಲನೇ ವಾರ ಹಬ್ಬ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಹಬ್ಬ ಮಾಡೋಣ ಅಂತಂದು ಹೇಳ್ಬಿಟ್ಟು ಲಾಸ್ಟ್ನೇ ಸೋಮವಾರ ಸಿಕ್ಕಿದೆ ಅಲ್ವಾ, ಅದಕ್ಕೆ ಲಾಸ್ಟ್ನೇ ಸೋಮವಾರ ಮಾಡೋಣ, ನಾಗಪ್ಪನಿಗೆ ಹಾಲು ತುಪ್ಪ ಹಾಕೋಕೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಬೆಳಗ್ಗೆನೇ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಮುಂಚೆನೇ. ಅಂದರೆ ಒಂದು 2-3 ದಿನ ಮುಂಚೆನೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಗಿತ್ತು. ಸೊ ಇವತ್ತು ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹೊರಡ್ತಾ ಇದ್ದೀವಿ ನಾವು. ಇವಾಗ ಮನೆಯಿಂದ, ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನಾವು ಹಾಲು ತುಪ್ಪ ಹಾಕೊಂಬರ್ಬೇಕು. ಮಳೆ ಬೇರೆ ಬಿಡ್ತಾನೇ ಇಲ್ಲ ಬೆಳಗ್ಗೆಯಿಂದ, ಅದಕ್ಕೆ ಸ್ವಲ್ಪ ಬೇಗ ಹೋಗ್ಬಿಟ್ಟು ಹಾಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್ ಇವಾಗ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಬೆಳಗ್ಗೆನೇ ಎದ್ಬಿಟ್ಟು. ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಂಚೆನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಬಟ್ ಇವತ್ತು ನಾಗಪ್ಪನ ಹಬ್ಬ ಅಂತ ಹೇಳ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಜೊತೆಗೆ ಹಾಲು ಎಲ್ಲನೂ ನೆಲ ಗಿಲ ಎಲ್ಲ ಒರೆಸ್ಕೊಂಡಿದ್ದಾಯಿತು. ಇವಾಗ ಒಲೆಗೆಲ್ಲ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ, ಚಿಗಳಿ ತಮಟ ಮಾಡೋಣ ನಾಗಪ್ಪನಿಗೆ ಅಂತಂದು ಹೇಳ್ಬಿಟ್ಟು ನೆನೆಸಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದ ಅಕ್ಕಿನ ಸ್ವಲ್ಪ ಹೊತ್ತು ಪೌಡ್ರ್ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಮತ್ತು ಜೊತೆಗೆ ಎಳ್ಳನ್ನು ಕೂಡ ತೊಳ್ಕೊತಾ ಇದ್ದೀನಿ. ಯಾಕೆಂದರೆ ಚಿಕ್ಕ ಚಿಕ್ಕದ ಕಲ್ಲೆಲ್ಲ ಇರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಜಾಲಿಸ್ಕೊಂಡು ಆಮೇಲೆ ಒಣಗಾಕ್ಬಿಟ್ಟು ಸ್ವಲ್ಪ ಚಿಗಳಿ ತಮಟ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೆನೆಸಿಟ್ಟಿದ್ದೆ ಅಕ್ಕಿನ ಅದ್ರ ಜೊತೆ ಇವಾಗ ಚಿಗಳಿ ತಮಟ ಮಾಡ್ಕೊತಾ ಇದ್ದೀನಿ. ಜಾಲಿಸ್ಕೊಂಡ್ರೆ ಸ್ವಲ್ಪ ಕೆಳಗಡೆ ಇರೋ ಕಲ್ಲೆಲ್ಲ ಸಿಗುತ್ತೆ ಅನ್ನೋ ಕಾರಣಕ್ಕೆ ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕದ ಕಲ್ಲೆಲ್ಲ ಇರುತ್ತೆ. ಅದಕ್ಕೋಸ್ಕರ ಒಂದು 4ರಿಂದ 5 ಸರಿ ತೊಳ್ಕೊಂಬಿಟ್ಟು ಒಣಗಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಡ್ರೈ ಆದಮೇಲೆ ಚಿಗಳಿ ತಮಟ ಕಟ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಯಾಕೆಂದರೆ ನಾಗಪ್ಪನಿಗೆ ಇದೇ ಶ್ರೇಷ್ಠ ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ನೋಡಿ ಒಣಗಾಕಿದ್ದೀನಿ. ಇವಾಗ ಅದನ್ನು ಸ್ವಲ್ಪ ಮಿಕ್ಸಿಲಿ ಬೆಲ್ಲ ಹಾಕ್ಬಿಟ್ಟು ತರಿ ತರಿಯಾಗಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ ಅಕ್ಕಿನ. ನೋಡಿ ಅದ್ರ ಜೊತೆ ಬೆಲ್ಲ ಕೂಡ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಕೋತೀನಿ ಅದನ್ನು. ನೋಡಿ ಈ ಥರ ಬಂದಿದೆ. ನಾಗಪ್ಪನಿಗೆ ತುಂಬ ಶ್ರೇಷ್ಠ ಅಂದರೆ ಚಿಗಳಿ ತಮಟ ಅಂತಲೇ ಹೇಳ್ತಾರೆ, ಅದಕ್ಕೋಸ್ಕರನೇ ಚಿಗಳಿ ತಮಟ ಮಾಡ್ಕೋತಾ ಇದ್ದೀನಿ ಇವಾಗ. ನೋಡಿ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು ಉಂಡೆಗಳೆಲ್ಲನೂ. ಜೊತೆಗೆ ಎಳ್ಳನ್ನು ಸಹ ಅದೇ ಥರ ಮಾಡ್ಕೋತಾ ಇದ್ದೀನಿ.
ಮೊದಲನೇ ವಾರನೇ ಮಾಡಬೇಕಾಗಿತ್ತು, ಬಟ್ ಏನೇನೋ ಪ್ರಾಬ್ಲಮ್ ಆಗಿ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೇ ಲಾಸ್ಟ್ ಸೋಮವಾರ ಅಲ್ವಾ ಇದು, ಅದಕ್ಕೆ ಇವಾಗೇ ಮಾಡೋಣ ಅಂತಂದು ಹೇಳ್ಬಿಟ್ಟು, ಜೊತೆಗೆ ಮನೇಲಿ ಪೂಜೆ ಮಾಡೋದಕ್ಕೆಲ್ಲ ಸ್ವಲ್ಪ ಪ್ರಸಾದಕ್ಕೆ ಬೇಕು ಅಂದ್ಬಿಟ್ಟು ಸ್ವಲ್ಪ ಪಾಯಸ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಅಷ್ಟಾಗಿ ಯಾರೂ ಸ್ವೀಟ್ ತಿನ್ನೋದಿಲ್ಲ, ಅದಕ್ಕೋಸ್ಕರ ಪ್ರಸಾದಕ್ಕೆ ಎಷ್ಟು ಬೇಕೋ ಅಷ್ಟೊಂದು ಮಾತ್ರನೇ ಮಾಡ್ಕೊಂಡಿದ್ದೀನಿ ನಾನು. ಇದೆಲ್ಲ ರೆಡಿ ಮಾಡಿಕೊಂಡು ನಾಗಪ್ಪನಿಗೆ ಹೊರಟ್ವಿ ನಾವು. ನಾನು, ನನ್ನ ಮಗ ಮತ್ತು ನಮ್ಮ ಯಜಮಾನ್ರು ಮೂರು ಜನನೂ. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಇದೆ. ಹೋಗ್ಬಿಟ್ಟು, ಏಕೆಂದರೆ ಆವತ್ತು ಲಾಸ್ಟ್ ಸೋಮವಾರ ಆಗಿರೋದ್ರಿಂದ ಎಲ್ಲರೂ ತುಂಬಾ ಬೇಗ ಬಂದುಬಿಡ್ತಾರೆ, ಮಾಡೋಕ್ಕಾಗೋದಿಲ್ಲ ಅಲ್ಲಿ ಪೂಜೆನ. ಅದಕ್ಕೆ ಸ್ವಲ್ಪ ಬೇಗನೆ ಹೋಗಿದ್ವಿ ನಾವು. ಮಳೆ ಬೇರೆ ತುಂಬ ಮಳೆ ಬರ್ತಾನೆ ಇತ್ತು, ಅದಕ್ಕೋಸ್ಕರ ಸಾಯಂಕಾಲ ಆದರೆ ಇನ್ನು ಮಳೆ ಬಂದುಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಪೂಜೆಗೆ ಏನೇನು ಬೇಕೋ ಎಲ್ಲ ತೊಗೊಂಡು ಬಂದಿದ್ದೀವಿ ಇವಾಗ ಇಲ್ಲಿಗೆ. ನೋಡ್ತಾ ಇರ್ಬೋದು, ನನ್ನ ಮಗನಿಗೆ ಅಂದರೆ ಎಲೆಯಿಂದ ಕಂಕಳ ಮಾಡಿ ಕಟ್ಟಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅವನಿಗೆ ಕೈಗೆ ಹೂವು ಥರ ಇಟ್ಟು ಕಟ್ತಾಯಿದ್ದೀನಿ. ನಮ್ಮ ಯಜಮಾನ್ರಿಗೂ ನನಗೂ ಕಂಕಳ ಕಟ್ಕೊತಾ ಇದ್ದೀವಿ. ನಾವು ಹೋದಾಗ ಜನ ಯಾರೂ ಇರಲಿಲ್ಲ, ಅಂದರೆ ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಮಳೆ ಸ್ಟಾರ್ಟ್ ಆಗೋದ್ರೊಳಗಡೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಜನ ಯಾರೂ ಇರಲಿಲ್ಲ. ಸೊ ತುಂಬ ಚೆನ್ನಾಗಿ ಫ್ರೀಯಾಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ತುಂಬ ಜನ ಬರ್ತಾರೆ ಇಲ್ಲಿ, ಯಾಕೆಂದರೆ ಅಲ್ಲಿ ಸುತ್ತಮುತ್ತ ಇರೋದು ಇದೊಂದೇ ನಾಗರಕಲ್ಲು. ಎಲ್ರಿಗೂ ರಜೆ ಇರೋ ಟೈಮಲ್ಲೇ ಇಲ್ಲೆಲ್ಲ ಸಾಮಾನ್ಯವಾಗಿ ಮಾಡೋದು, ಅದಕ್ಕೋಸ್ಕರ ಎಲ್ಲರೂ ಬರೋಕ್ಕೂ ಮುಂಚೆನೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನೋಡಿ ಪೂಜೆ ಮಾಡಿದ್ದೀನಿ. ಇವಾಗ ಅಲ್ಲಿ ಬರೋ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ತೀನಿ ನಾನು, ಒಂದು 3 ಜನಕ್ಕೆ ಇಲ್ಲಾಂದರೆ 5 ಜನಕ್ಕೆ, ಯಾಕೆಂದರೆ ಅದು ವಾಪಸ್ ತರಬಾರ್ದಲ್ವ, ಅಲ್ಲೇ ಸುತ್ತಮುತ್ತ ಇರ್ತಾರಲ್ವ ಅವ್ರಿಗೇ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಅಲ್ಲಿಂದ ಪ್ರಸಾದ ಎಲ್ಲ ತೊಗೊಂಡು ಅಲ್ಲಿರೋರಿಗೆ ಸ್ವಲ್ಪ ಪ್ರಸಾದ ಎಲ್ಲ ಕೊಟ್ಬಿಟ್ಟು ನಾನು, ನನ್ನ ಮಗ, ನಮ್ಮ ಯಜಮಾನ್ರು ಕೂಡ ಸ್ವಲ್ಪ ಪ್ರಸಾದ ತೊಗೊಂಡು ಅಲ್ಲಿಂದ ಬಂದ್ವಿ ನಾವು ಪೂಜೆ ಮಾಡ್ಕೊಂಡು ಮನೆಗೆ. ಯಾಕೆಂದರೆ ಮನೇಲಿನೂ ತುಂಬ ಕೆಲಸಗಳೆಲ್ಲ ಹಂಗೆ ಇತ್ತು. ಅಂದರೆ ಮನೇಲಿ ಪೂಜೆ ಮಾಡೋದಿಲ್ಲ ನಾವು, ಫಸ್ಟು ನಾಗಪ್ಪನಿಗೆ ಹಾಲು ಹಾಕ್ಕೊಂಡು ಬಂದಮೇಲೆ ಮನೇಲಿ ಪೂಜೆ ಮಾಡೋದು, ಅದಕ್ಕೋಸ್ಕರನೇ ಮನೇಲಿ ಪೂಜೆ ಮಾಡಿರಲಿಲ್ಲ. ಅಲ್ಲಿಗೆ ಹೋಗಿ ಬಂದಮೇಲೆ ಇನ್ನೂ ಸ್ವಲ್ಪ ಅಡುಗೆ ಕೆಲಸಗಳೆಲ್ಲ ಹಂಗೆ ಬಾಕಿ ಉಳಿಸ್ಕೊಂಡಿದ್ದೆ. ಅಲ್ಲಿಗೆ ಎಷ್ಟು ಬೇಕು ಪೂಜೆಗೆ ಅದನ್ನು ಮಾತ್ರ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗಿದ್ದಿದ್ದು. ಇವಾಗ ಮನೇಲಿ ಪ್ರಸಾದಕ್ಕೂ ಪೂಜೆಗೂ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾನೆ ನನ್ನ ಮಗ. ಅದಕ್ಕೆ ನಾನು ಸ್ವಲ್ಪ ಇನ್ನೂ ಅಡುಗೆ ಬ್ಯಾಲೆನ್ಸ್ ಇರೋದನ್ನು ಮಾಡ್ಕೋತಾ ಇದ್ದೀನಿ ಇವಾಗ. ಯಾವಾಗಲೂ ಹಂಗೇನೆ ಉತ್ತಪ್ಪನಿಗೆ ಪೂಜೆ ಮಾಡ್ಕೊಂಡು ಬಂದಮೇಲೆ ಮನೇಲಿ ಪೂಜೆ ಮಾಡೋದು, ಮುಂಚೆನೇ ಮಾಡೋದಿಲ್ಲ ನಾವು. ಸೊ ಇವಾಗ ಮನೆಯಲ್ಲಿ ಸ್ವಲ್ಪ ಅಡುಗೆ ಕೆಲಸಗಳೆಲ್ಲ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್ ನಾನು. Thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. Thank you friends.